ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಿರುವಂಥ ಅಂಕಿತಾ ಕೊಣ್ಣೂರಿಗೆ ಗಣ್ಯಾತಿ ಗಣ್ಯರಿಂದ ಅಭಿನಂದನೆಗಳ ಮಹಾಪೂರ ಹರಿದು ಬರುತ್ತಿದೆ. ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್, ಪ್ರಾಥಮಿಕ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸೇರಿದಂತೆ ಪ್ರಮುಖರು ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ಕೀರ್ತಿ ಪತಾಕೆ ರಾಜ್ಯಾದ್ಯಂತ ಹರಡುವಂತೆ ಮಾಡಿದ್ದಾಳೆ. ಪ್ರಮುಖ ರಾಜಕೀಯ ಗಣ್ಯರು ಹಾಗೂ ಶಿಕ್ಷಣ ಸಂಸ್ಥೆದವರು ಉಚಿತ ಶಿಕ್ಷಣದ ಜೊತೆಗೆ ಎಲ್ಲ ಸೌಲಭ್ಯ ಒದಗಿಸುವ ಬಗ್ಗೆ ಭರವಸೆ ನೀಡಿದ್ದಾರೆ. ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರುವಂಥ ವೀಣಾ ಕಾಶಪ್ಪನವರು ವಜ್ರಮಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಸಮಯದಲ್ಲಿ ರಾಜ್ಯಕ್ಕೆ ನಮ್ಮ ಜಿಲ್ಲೆಯವರು ಪ್ರಥಮ ಬರಬೇಕೆಂದು ಪ್ರಯತ್ನ ಪಟ್ಟಿದ್ದೇವೆ. ಈಗಲಾದರೂ ಪ್ರಥಮ ಬಂದಿರುವುದು ಜಿಲ್ಲೆಗೆ ಹೆಮ್ಮೆ ವಿಷಯವಾಗಿದೆ ಎಂದರು. ಕಷ್ಟಪಟ್ಟು ಸಾಧನೆ ಮಾಡಿದರೆ ಹೇಗೆ ಪ್ರೋತ್ಸಾಹ ಹಾಗೂ ಸನ್ಮಾನ ಸಿಗುತ್ತದೆ ಎಂಬುದಕ್ಕೆ ಅಂಕಿತಾಳೆ ಸಾಕ್ಷಿಯಾಗಿದ್ದು, ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾಳೆ.
ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದೇ ಕನ್ಸ್ ಕಂಡಿದ್ದೆ, ನಮ್ಮ ಜಿಲ್ಲೆ ಪ್ರಥಮ ಬರಬೇಕು ರಾಜ್ಯದಲ್ಲಿ, ನಾನು ಅದನ್ನ ಕಣ್ತುಂಬ ನೋಡಬೇಕು ಅಂತೇಳಿ. ಇವತ್ತು ನನಗೆ ಬಹಳ ಖುಷಿಯಾಗಿದೆ ಅಂತ ಹೇಳಕ್ ಬಯಸ್ತೀನಿ. ನಮ್ಮ ಜಿಲ್ಲೆಯ ಒಬ್ಬ ಮನೆ ಮಗಳು ಇಡೀ ರಾಜ್ಯಕ್ಕೆ ಮೊದಲು ಬಂದಿದ್ದಾಳೆ ಅಂತಂದ್ರೆ ಇದು ನಮ್ಮ ಇಡೀ ಜಿಲ್ಲೆಗೆ ತಂದಂತ ಕೀರ್ತಿ. ಶಿಕ್ಷಣದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆ ನಾವು ಯಾವಾಗ್ಲೂ ಹೇಳ್ತಿರ್ತೀವಿ ಹಿಂದುಳಿದಿದೆ ಅಂತೇಳಿ. ಹಿಂದುಳಿಯೋದಕ್ಕೆ ಕಾರಣ ನಮ್ಮಲ್ಲಿ ನಾವು ನಾನು ಯಾವಾಗ್ಲೂ ಹೇಳ್ದಂಗೆ ನಮ್ಮಲ್ಲಿ ರೈತಾಪಿ ವರ್ಗದ ಜನರು ಇರೋದ್ರಿಂದ ರೈತರು, ನೇಕಾರರು, ಕಾರ್ಮಿಕರು, ಬಹಳ ಕೆಳವರ್ಗದ ಒಂದು ಬಡ ಕುಟುಂಬದಿಂದ ಇವತ್ತು ಆ, ಶಿಕ್ಷಣದಿಂದ ವಂಚಿತ.